Thank you. ನಾನೇ ಇದ್ದೇನೆ. ಹಾ ವಿದ್ಯಾ, thank you. Blue ಯಾಕೆ ಹೋಯ್ತಿದ್ದು? ಇದಕ್ಕೆ ಬ್ಲೂ ಬೇಡವಾ ವಿದ್ಯಾ? ವಿದ್ಯಾರತ್ನ ಬಿ, ನಿಮ್ಮದು ಬೇರೆ ಅಲ್ಲ I D, ವಿದ್ಯಾ ವಿಸ್ತಾರ್ ಅಂತ ಬರುತ್ತೆ. Okay okay, thank you Vidya, thank you. ಅಮ್ಮ ಏನು ಮಾಡ್ತಿದ್ದಾರೆ ಕಿರಣ ಸಿಸ್ಟರು? ಮತ್ತು ನಮ್ಮ ದಿವ್ಯಾಂದು ನೆಕ್ಸ್ಟ್ ಎಕ್ಸಾಮ್ ಯಾವಾಗ ವಿದ್ಯಾ? ಎಲ್ಲ ಮುಗೀತಾ ಎಕ್ಸಾಮ್ ಆಗಿದ್ರೆ, ಇಲ್ಲ ಮುಗ್ದಿಲ್ವಾ? ಎರಡರಲ್ಲೂ ನಾನೇ. Okay, thank you Vidya, thank you. Sangeetha sister thank you. Sangeetha sister thank you. Cake cut ಮಾಡಿ, ಕೇಕ್ ಕಟ್ ಇತ್ತಾ? ಹಾಂ ಆಯಿತು ನಿಧಿಮಾ, ನಿನ್ನೆ ನೈಟೇ ಮಾಡಿ, ನಿನ್ನೆ ಅಲ್ಲ ಮೊನ್ನೆ ನೈಟೇ ಮಾಡಿಸ್ಬಿಟ್ಟಿದ್ರು ನನಗೆ ಟ್ವೆಲ್ಲಲ್ಲಿ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. Thank you Vidya, thank you. ಕೆಮ್ಮು ಉಂಟಾ ನಿಮಗೆ? ಸ್ವಲ್ಪ ಗಂಟ್ಲು ಸ್ವಲ್ಪ ಯಾಕೋ ಒಂಥರ ಆಗ್ತಿತ್ತು. ಸಿಸ್ಕಿ ಚುಚ್ಚು. ಅಯ್ಯೋ ಲಕ್ಷ್ಮೀ ಸಿಸ್, ಏನದು? ಬರ್ತಡೇಗೆ ಐಫೋನ್ ಸಿಗ್ತಾ? ಅಯ್ಯೋ ಅಲ್ಲ, ಓಕೆ ವಿದ್ಯಾ, ಬೇಡ ನನಗೆ, ನಂಗೆ ಇಷ್ಟ ಇಲ್ಲ ಐಫೋನು ನಿಜ. ನನಗೆ ನನಗೆ ಈ ಥರ ಫೋನಲ್ಲೇ ನಾನು ಕಂಫರ್ಟಬಲ್ ಇದ್ದೀನಿ, ಬೇಡ ಅನಿಸುತ್ತೆ. ಸುಮ್ಮನೆ ಅಷ್ಟು ಇನ್ವೆಸ್ಟ್ ಮಾಡಬೇಕಾ ಅನಿಸುತ್ತೆ. ನಾನು ಪ್ಯೂರ್ ವೆಜ್ ನೇತ್ರ. ಹೌದಾ ಯೋಗೀಶ್ ಅಣ್ಣ? ಏನು ಸಾಂಬಾರಾಗಿದ್ರೆ ವೆಜ್ ಅಂತ ಹೇಳಿದ್ರಿ, ಏನು ಸಾಂಬಾರು? ವಿಶ್ ಹ್ಯಾಪಿ ಬರ್ತ್ಡೇ ಅಕ್ಕ, late wishes. Thank you Seena, thank you. ಇವಾಗ ಗೊತ್ತಾಯ್ತಾ? Thank you Seena. October thirty ನಂದು. ಹೌದಾ? ನಮ್ಮ ಶಮಿ, ನಮ್ಮ ತೇಜದು next day thirty first. Okay okay, thank you Vidya confirm ಮಾಡಿದ್ದಕ್ಕೆ. ಶಮಿತ್ ಎಷ್ಟು ಲ್ಯಾಂಗ್ವೇಜ್ ಬ ಅಯ್ಯೋ ಯಾವುದೋ ಸಿಕ್ಕಿ ಟೈಪ್ ಮಾಡಿ ಹಾಕ್ತಿದ್ದಾನೆ ವಿದ್ಯಾ. ಅದೇನೋ ಇಮೇಜಸ್ ಎಲ್ಲ ಹಾಕ್ತಿದ್ ನಾನು, ಅದು ಹಾಕ್ಬೇಡ ಶಮಿ, ಏನಾದ್ರು ಟೈಪ್ ಮಾಡಿ ಹಾಕೋದ್ನ, ಅದಕ್ಕೆ ಹೆಂಗೆ ಕಳಿಸ್ತಾ ಇದ್ದೇನೆ. ಟ್ವೆಂಟಿ ಮಾರ್ಕ್ಸ್ ಈಗ project. Okay Seena, thank you. ಆಮೇಲೆ ರೈಟಿಂಗ್ ಎಷ್ಟಕ್ಕಿದೆ ಆಗಿದ್ರೆ ಸೀನಾ? ಸೇಮ್ ಖುಷಿ ಬ್ರೋ, ನಾನು ಕೂಡ ಪ್ಯೂರ್ ವೆಜ್. ಹಾಂ, ಎಲ್ಲರೂ ವೆಜ್ಜೇ ಇರೋದಿಲ್ಲ. ನಮ್ಮ ಕಿರಣ ಸಿಸ್ಟರ್ ವೆಜ್ಜು, ವಿದ್ಯಾಲಯ ವೆಜ್ಜು. ನೋಡಿ ಎಷ್ಟು ಜನ. ಹೌದಾ ಅಕ್ಕ ಅಂತ ನಮ್ಮ ಸ ಸೀನಾ ಕೇಳ್ತಾ ಇದ್ದಾನೆ. ನನ್ನ ಮೆಸೇಜ್ ಹೆಲ್ಡ್ ಫಾರ್ ರಿವ್ಯೂ ಅಂತ ಬರ್ತಾ ಇದೆ, ಯಾಕೆ? ಏನಾಯ್ತು ವಿದ್ಯಾ ಆಗಿದೆ? ನಿನ್ ನಿನ್ನ ವಿದ್ಯಾ ವಿಸ್ತಾರ ಐಡಿಯಿಂದನಾ? ಮತ್ತೆ ಏನು ಮಾಡ್ಬೇಕು ಅದಕ್ಕೆ? ಹ್ಞೂ ಹ್ಯಾಪಿ ಬರ್ತ್ಡೇ, ಒನ್ ಗಿಫ್ಟ್ ಇದೆ ನೇತ್ರ, ಸೆಂಡ್ ಮಾಡ್ತೀನಿ ನೋಡಿ. ಹಾಂ ಕಳಿಸಿ ಕಳಿಸಿ ಪಿಕೆ ವಿದ್ಯಾ. ನಾನು ಹೋಗ್ಕು. ಹಾಂ ಏನಾಯ್ತು ವಿದ್ಯಾ ಆಗಿದ್ರೆ? ಹೈಡ್ ಅಂತ ಏನ ಏನಂತ ಬರ್ತಿದೆ? ಎಲ್ಡ್ ಫಾರ್ ರಿವ್ಯೂವಾ? ಏನು ಮಾಡ್ಬೇಕು ಆ ಥರ ಮಾಡ್ಬೇಕಂದ್ರೆ? ಸೆಡ್ ಹಾಯ್ ಶಮಿ. ಹಾಂ ಹಾಂ ಬನ್ನಿ ಬನ್ನಿ ಅಂತ ನಮ್ಮ ಪಿ ಕೆ. ಬಾಯ್ ಅಕ್ಕ. ಹಾಂ ಹರಿ, welcome ಹರಿ. ಗೊತ್ತಾಯ್ತು ನಂಗೆ ಲೈಕ್ ಹೋಗ್ತಿದಂಗೆನೆ ನಮ್ಮ ಹರಿ ಬಂದಾಯ್ತಂತ. ಪಿಕೆ ಬನ್ನಿ ಬನ್ನಿ. ಹೇ ಯಾಕೆ ಹೀಗೆ? ಹಾಂ ಗೊತ್ತಾಗ್ತಿಲ್ಲ ನನಗೂ ವಿದ್ಯಾ, ಏನು ಮಾಡ್ಬೇಕು ಅದಕ್ಕೆ? ಊಟ ಇನ್ನೂ ಮಾಡಿಲ್ಲ, ಮಾಡಬೇಕು. ಯೋಗೀಶಣ್ಣ ಮಾಡಿ ಮಾಡಿ. ಏನು ಸಾಂಬಾರು ಯೋಗೀಶಣ್ಣ? ಕಿರಣ್ ಜಿ, ಆ ವಿದ್ಯಾ ಮಾತಾಡ್ತಿರೋದು ಹರಿ ಅದು. ಹಾಯ್ ಹರಿ ಅಂತ ವಿದ್ಯಾ. ಅಕ್ಕ ಉಂಡ್ಯಾ? ಇನ್ನೂ ಲೇಟು ಊಟ. ಏನು ಊಟಕ್ಕೆ? ನಾನ್ ವೆಜ್ ಹರಿ, ನಾನ್ ವೆಜ್ ಕೇಳ್ಬಿಡಿ, ಎಲ್ಲ ವೆಜ್ ಇದ್ದೀರಾ ನೀವು. ಸಾಂಬಾರಿದೆ ಹರಿ. ಇವತ್ತೆಲ್ಲ ಹೊರಗಡೆ ಹೋಗಿದ್ದೆ ಮೈಸೂರಿಗೆ, ಅಪ್ಪಂಗೆ ಹಾಸ್ಪಿಟಲ್ಗೆ ತೋರಿಸ್ಲಿಕ್ಕೆ. ಅಲ್ಲಿಂದ ಬಂದು ಟಯರ್ಡ್ ಆಗಿದೆ ಅಲ್ಲ, ಸಾಂಬಾರಿದೆ, ಅದಕ್ಕೆ ರೈಸ್ ಮಾಡಿದ್ದೀನಿ ಅಷ್ಟೇ. ಹರಿ ಕಾಣ್ತಾ ಇದ್ದೇನಾ? ಹಾ ವಿದ್ಯಾ ಹಾಯ್ ಅಂತ. ನಾನು ವಿದ್ಯಾ, ಹಾಯ್ ವಿದ್ಯಾ ಅಂತ ಹರಿ ಮಾತಾಡ್ಸಿದಾರೆ. My birthday guess ಮಾಡಿ ನೋಡೋಣ. ಪಿಕೆ ಯಾವ ಮಂತ್ ಅಂತ ಹೇಳಿ ಪಿಕೆ, ಡೇಟ್ ಗೆಸ್ ಮಾಡ್ತೀನಿ ನಾನು. ಯಾವ ಮಂತು? ಕಿರಣಜಿ ಇಲ್ವಾ? ಕಿರಣಜಿ ಇಲ್ಲ, ಎಲ್ಲಿ ಹೋಗಿದ್ದಾರೆ ವಿದ್ಯಾ? ಅಮ್ಮ ಎಲ್ಲಿ ಹೋಗಿದ್ದಾರೆ? ಹಾಯ್ ಅಂತ ನಮ್ಮ ತತ್ವಾಮೃತ ಅವ್ರು ಬಂದರು. Welcome welcome ತತ್ವಾಮೃತ ಅವರೇ.
Good evening. Coffee ಆಯ್ತಾ? ಟೀ ಆಯ್ತಾ? ಹರಿ, ನಿಂದಾಯ್ತಾ ಟೀ? ಓ, ಕಾಫಿ ಟೀ ಕುಡಿಯಲ್ಲ ನೀನು, ಹ್ಮ್, ಸೆಕೆ ಅಂತ ಬಿಟ್ಬಿಟ್ಟಿದ್ಯಲ್ಲ. ಊಟ ಆಯ್ತಾ ಹರಿ? ಹೌದು ವಿದ್ಯಕ್ಕ ಅಂತ ನಮ್ಮ ಹರಿ. ಎಲ್ರನ್ನೂ ಅಕ್ಕ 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 ಹರಿ. ಇಲ್ಲ, ಎಲ್ಲ ಕಡೆ ವಿದ್ಯಾ ಅಂತೆ ನೋಡು. ಪಿ ಕೆ ಬ್ರದರ್ ಮಂತ್ ಹೇಳಿ. ಆ ನಮ್ಮ ನಿಧಿಮ, ನಾನು ಅದೇ ಕೇಳ್ತಾ ಇದ್ದೀನಿ. ಮಂತ್ ಹೇಳಿ, ನಾನು ಡೇಟ್ ಗೆಸ್ ಮಾಡ್ತೀನಿ ಅಂತ. ಲೈಕ್ ಡನ್, thank you Tatvamrutha ಅವರೇ, ಲೈಕ್ ಕೊಟ್ಟಿದ್ದಕ್ಕೆ. ಸೂಪರ್ ಸಪೋರ್ಟಲ್ಲಿ thank you. ಊಟ ಆಯ್ತಾ ನಿಮ್ಮದು ತತ್ವಾಮೃತ ಅವರೇ? ನಿಮ್ಮದು ನೇಮ್ ಹೇಳಿ ಪ್ಲೀಸ್. ನಿಮ್ಮ ನಿಮ್ಮ ನೇಮ್ ಅಷ್ಟು ಕರಿಬೇಕು. ನಿಮ್ಮ ಶಾರ್ಟ್ ಆ್ಯಂಡ್ ಸ್ವೀಟ್ ನೇಮ್ ಹೇಳಿಬಿಟ್ರೆ ಅದನ್ನೇ ಕರೆಯೋಣ. ಟೂ ಸಿಕ್ಕಿದ್ರೆ one point sixty seven K ಆಗ್ತದೆ. ಹೌದಾ? ವಾವ್ ವಾವ್. ತತ್ವಾಮೃತ ಅವರೇ, ನಮ್ಮ ಇಲ್ಲಿ ಅಯ್ಯೋ ಯಾವ ಐಡಿಯಿಂದ ಬಂದಿಲ್ವಲ್ಲ. ಯಾರಿಗೆ? ಕಿರಣ ಸರಸ್ವತಿ ಸಿಸ್ಟರ್ಗೆ. ಅದಕ್ಕೆ ಕೊಡ್ಸೋಣ ವಿದ್ಯಾ. ಊರು ಹೊಡದುರ್ಗಕ್ಕೆ ಹೋಗಿದ್ದೆ, ಈಗ ಮನೆ ತಿಪ್ಟೂರಿಗೆ. ಹೌದಾ ಯೋಗೀಶಣ್ಣ, ಏನು ಕೆಲಸದ ಮೇಲೆ ಹೋಗಿದ್ರಾ ಅವ್ರ ಕಡೆ? ಓಕೆ ಓಕೆ ಯೋಗೀಶಣ್ಣ, ಊಟ ಮಾಡಿ ಆರಾಮ್ಸೆ. ಟ್ರಾವೆಲ್ ಮಾಡಿದ್ರೆ ನಿಜ ಎಷ್ಟು ಟಯರ್ಡ್ ಅನ್ಸುತ್ತೆ. ನನಗೂ ಇವತ್ತು ಹಂಗೆ ಆಗ್ತಿದೆ. ನಿಧಿ ಗೆಸ್ ಮಾಡಿ ನೀವು ಅಂತ. ಪಿಕೆ ಯಾವ ಮಂತ್ ಅಂತ ಹೇಳಿ. ಇದ್ರಲ್ಲಿ ಓ ಈ ವೈಡಿಗ. ವಿದ್ಯಾಕ್ಕ, ಕಿರಣಜಿ ಮೊಬೈಲ್ ಕೂಡ ನಿನ್ನ ಹತ್ರ ಇದೆಯಾ? ಹಾ, ಕಿರಣಜಿ ಏನೋ ಅಡುಗೆ ಗಿಡ್ಗೆ ಮಾಡ್ತಾ ಇರ್ತಾರೆ, ಅದಕ್ಕೆ ನಾವು ವಿದ್ಯೆ ಬಂದಿದ್ದಾರೆ ಇದರಲ್ಲಿ. ಕನ್ನಡ ಹಿ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸೂಪರ್ ಅಂತ ನಮ್ಮ ತತ್ವಾಮೃತ ಅವ್ರು, thank you. ಹೌದು ಹರಿ ಅಂತ ಹೇಳ್ತಿದ್ದಾರೆ. ವಿದ್ಯಾಕ್ಕ, ಇವತ್ತು ಕೆಲಸ ಇಲ್ವಾ?